ಏನಂತ ಸವಾಲ್ ಕೇಳಿದ್ದು ಆನಂದ ನಿನಗ? ಯಾವಾಗ ಯಾವುದಕ್ಕೆ ಒಂದೇ ಕಾಲು ಉಳಿಯುತ್ತದೆ? ನಮ್ಮ ಸವಾಲಿನ ಉತ್ತರ, ಕಲಿಯುಗ ಬಂದ ಮೇಲೆ ಧರ್ಮಕ್ಕೆ ಒಂದೇ ಕಾಲು ಉಳಿಯುತ್ತದೆ. ನಿನಗೆ ಏನು ಮಾತಾಡಬೇಕಂತ ಅರ್ಥ ಆಗೋದು ನನಗೆ. ಯಾಕೆ ಆಗೋದಂದ್ರೆ ಹಂಗ ನೀ ನನಗೆ ಮಾತಾಡಕತ್ತಿ. ಇರ್ಲಿ, ಆದ್ರೂ ಒಂಚೂರು ಅಂತಲ್ರಿ. ಅಂದ ಅನ್ನಿಸ್ಕೊಂಡಿರು ಜಯಮನನ ಅಲ್ಲಂದ ತಗೊಂಡಿತ್ತು ಹೊಳ್ಳಿ ಕೊಟ್ಟು ತಿರುತ್ತೇನೆ. ಏ ಹೊರಗಿಲ್ಲ ಬೇಕಾದಂಗ ಹೊಡಿಬೋದು, ಮನ್ಯಾಂಗ ಹಂಗ ಮಾಡಾಕ ಬರೋದಿಲ್ಲ, ಕಾಕೊಂಡು ಹೊಡಿಬೇಕಂತ ನೀವು ತಮ್ಮ. ಕಷ್ಟ ಕಾಲದಾಗ ಆಗಿರ್ತೈತೆ ಅದು. ಹಂಗ ಹೊಡಿತೀನಿ ಅಂತಂದು ಬೇಸಿನ ಕೊಡು ಒಮ್ಮೆಗೆ ಹರಿದೋಗ್ಬಿಟ್ರೆ ಹೆಂಗ ಅಂತ ನೀನು ಬಾಳೆ ಅಲ್ಲ. ಹೊಡಿ ಹೊಡಿ ಅಂತ ಮತ್ತೆ ಹಿಂದಿಂದ ಮುಂದಿಂದ ಕೂಡಿ ಏಕಾದ್ರೆ ಏನ್ ಮಾಡೋದು? ಅದನ್ನಾದ್ರೂ ಕಾಕೊಂಡು ಹೊಡಿಬೇಕು. ಹೊಡಿತೀನಿ ಅಂತ ಮತ್ತೆ ಹೊಳ್ಳಿ ಹಿಂಗ ಹಿಂಗ ಮಾಡಕ್ ಬರುದಿಲ್ಲ. ಇರ್ಲಿ, ಅದ ಮನೆಯಂದರಾಗ್ಲಿ ಹೊರಗಿಂದ.
ಎರಡೂ ಕಾಕೊಂಡು ಹೊಡಿಬೇಕು. ನನಗ ಅನಿಸಿದ ಪ್ರಕಾರ ಜಗುಣ, ಎಷ್ಟು ಕುದುರೆ ಹೊಡಿತೇವಲ್ಲ ಅಷ್ಟು ಕುದುರೆ ನಂಬತೈತಿ. ಏನ ಮುಂದಿನ ಅರ್ಥ ಆಗಿರ್ಬೇಕು ಅನ್ಕೊಂಡನೆ. ಹಂಗ ಅದನ್ನ ಎಷ್ಟು ಮಾಡ್ತೇವಲ್ಲ ಅದು ಹಂಗ ನಂಬತೈತಿ. ಅದಕ್ಕ ಮತ್ ಮುಂದ ನೀನು ಮದುವೆ ಆಗವದಿ, ಬಾಳ ಕಾಕೊಂಡ್ ಹೊಡಿಬೇಡ. ಬಾಳ ಕಾಕೊಂಡ್ ಹೊಡದಿ ಬ್ಯಾಡ. ಮತ್ ಸುಮ್ಮನೆ ನಿನಗ ನನ್ನ ಮಾತು ಬಾಳ ಚುಚ್ಚದಂಗ ಅಕ್ಕಾವ, ಅಷ್ಟ ಇರ್ಲಿ. ಮತ್ ಮುಂದಿನ ಪಾಳ್ಯದಾಗ ಏನ್ ಮಾತಾಡ್ತೀರಿ ನೋಡೋಣ. ಈಗ ಕೇಳ, ಕುಂತಾದೇವಿ ಮದ್ವಿಕ್ಕಿಂತ ಮೊದಲ ಏನ್ ಮಾಡಿದ್ಲು ಅಂತ ಹೇಳಿದೆ ನಿನಗೆ. ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳೇನಿ, ಹೇಳೇನಿಲ್ಲ ಸಂತು, ಹೇಳೇನಿಲ್ಲ. ಇವನ ಲಕ್ಷ್ಯ ಎಲ್ಲೇ ಐತಿ ಬೇರೆ ಕಡೆ. ಕೇಳ ಆನಂದ ಮಾಸ್ತರ, ಮದುವೆಕ್ಕಿಂತ ಮೊದಲಕ್ಕಿ ಮಂತ್ರ ಜಪಿಸಿ ಸೂರ್ಯದೇವನಿಂದ ಕರ್ಣನ ಹೊಡೆದ ಮ್ಯಾಗ, ಕರ್ಣ ಹುಟ್ಟಿದ ಮ್ಯಾಗ ಅಲ್ಲಿ ಏನಾತನ್ನೋ ಸ್ಟೋರಿ ನಿನಗ ಹೇಳಿ. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರ ಈ ಪಾಂಡುನ ಮದ್ವಿ ಮಾಡ್ಬೇಕು. ಮದ್ವಿ ಹೆಂಗ ಮಾಡ್ತೀನಿ ಕೇಳ. ಏನ ನಾಗಿ ನಿನ್ನ ಗಿಡದಾಗ ಐತಿ ಮಾರಿ ಮಾವಿನಕಾಯಿ. ಏ ಕಲ್ಲದ ಕಲ್ಲು ಹೊಡೆದ ಕೆಡುತ್ತಾನೆ ಮತ್ತೆ ನೀನು ಅದನ್ನಲ್ಲ. ಚಾಲ ನಾಗಿ ನಿನ್ನ ಗಿಡದಾಗ ಐತಿ ಮಾರಿ ಮಾವಿನಕಾಯಿ, ಕಲ್ಲ ಹೊಡೆದ ಕೆಡವಾಲೆ ಎಳೆ ಮಿಂಡೆಗಾಗಿ. ಇದು ಚಾಲ. ಈ ಚಾಲಿ ಪಾಂಡುರಾಜನ ಲಗ್ನ ಮಾಡೋದು ಹೆಂಗ್ ಮಾಡ್ತೇವೆ ಕೇಳ. ದಯವಿಟ್ಟು ನಮ್ಮ ನಿಂತಂತ ಪ್ರೇಕ್ಷಕರಲ್ಲಿ ಒಂದು ವಿನಂತಿ, ಈಗ ಹೆಂಗ ನಿಂತಿರಲ್ಲ ಹಿಂಗ ಬೆಳ್ಳ ಬೆಳತನಕ ನಿಂತ್ರ ಇಲ್ಲಿ ಆದಂಗ ಭಜನಿ ಇನ್ನು ಮುಂದೂ ಆಗುದಿಲ್ಲ, ಹಿಂದೂ ಆಗುದಿಲ್ಲ. ಹಂಗ ದಯವಿಟ್ಟು ಎಲ್ಲಾರು ಕೈ ಮುಗಿದು ಕೇಳ್ಕೊಂತೀನಿ, ಜಗಳ ಯಾರು ಮಾಡಕ್ ಹೋಗ್ಬೇಡ್ರಿ. ಗಡಿಬಿಡಿ ಮಾಡ ಬ್ಯಾಡ ಪಾಂಡು, ಮಾಡ್ತೇನೆ ನಿನ್ನ ಮದವಿನ. ಏ ಮಗಣ, ಏ ಮತ್ ನೀವು ಒಮ್ಮೆ ಜನ ಹಂಗ ತಿಳ್ಕೊಬೇಡ್ರಿ, ಯಾರ ಭೀಷ್ಮ ಹೇಳ್ತಿರ್ತಾನ ಹಂಗ.
ತುಂಬಿ ತುಳಕತೈತೋ ಮಗನ ಹರೆಯದ ಯೌವನ, ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣಬ್ಯಾಡೋ ಕಣ್ಣ ಸಣ್ಣ. ಆನಂದ, ನಿನಗೆ ಇನ್ನೊಂದು ಮಾತು, ಏನ ಹಾಡ್ತಿರ್ತೀಯಲ್ಲ, ಸ್ವಲ್ಪ ಬಿಚ್ಚ ಹಾಡ ಅಪ್ಪ, ಜನಕ್ಕೆ ತಿಳಿಲಿ. ಬೇಜಾರ್ ತಿಳ್ಕೊಳಕ್ ಹೋಗ್ಬೇಡ. ನನಗೆ ತಿಳಿದಷ್ಟು ಹೇಳಾಕತ್ತಾನೆ. ತಿಳ್ಕೊಂಡ್ರೆ ಚಲೋ, ತಿಳ್ಕೊಳ್ಳಿಲ್ಲ ನಿನಗೆ ಬಿಟ್ಟು ಕೊಟ್ಟಿದ್ದು ಅಪ್ಪ. ಗಡಿ ಬಿಡಿ ಮಾಡ ಬ್ಯಾಡ ಪಾಂಡು, ಮಾಡ್ತೀನಿ ನಿನ್ನ ಮದುವೆನ. ಮಗನ ಹರೆಯದ ಯೌವನ, ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣಬ್ಯಾಡೋ ಕಣ್ಣ ಸಣ್ಣ. ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣಬ್ಯಾಡೋ ಕಣ್ಣ ಸಣ್ಣ. ನೋಡಾನಂದ, ಗಜಮ ಅಂದ್ರ ನಮಗ ಅಟ್ಟ ರೂಪಾಯಿ ಅಂತ ಮಾಡಿದ್ನಿ. ಆ ವಾಯರ್ ಕೊಟ್ಟು ಏನ್ ಹೇಳ್ತಾನಂದ್ರ, ಅಣ್ಣ ಫುಲ್ ಗಜಮ ನೋಡ. ಎಲ್ಲಿಗೆ ಬಂತಂತ ನಮ್ಮ ಸಮಾಜ ಅಲ್ಲ. ನನ್ನ ವಯಸ್ಸಾಗ ನಿನ್ನ ವಯಸ್ಸಾಗ ಗಜಮದ ಬಗ್ಗೆ ಮಾತಾಡೋದು ಬಹಳ ದೂರ ಹೋದು. ಅದ ಹಿಂದಿನ ಮಾತು. ಇನ್ನೂ ನೆಲ ಬಿಟ್ಟು ಒಂದು ಫೂಟ್ ಎತ್ತಿದ ಮೇಲೆ ಅಣ್ಣ ಗಜಮ ಹಾಡು ಗಜಮ ಅಂತ ಅವ ಏನ್ ಹುಚ್ಚಿಡಿಸಿದ್ ನಾವು ಶಿವಪುತ್ರ. ಇರ್ಲಿ, ಗಡಿ ಬಿಡಿ ಮಾಡ ಬ್ಯಾಡ ಪಾಂಡು, ಮಾಡ್ತೇನೆ ನನ್ನ ಮದುವೆನ. ಮಗನ ಹರೆಯದ ಯೌವನ, ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣಬ್ಯಾಡ ಕಣ್ಣ ಸಣ್ಣ. ಓಹೋ, ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣಬ್ಯಾಡ ಕಣ್ಣ ಸಣ್ಣ. ಏ ಕುಂತಿ ಭೋಜರಾಜನ ಮಗಳ ಚಂದುಳ್ಳ ಹೆಣ್ಣ, ನೋಡಕ ಚಂದ ಕಾಣತಾಳ ಮಾವಿನ ಹಣ್ಣ. ಏ ಕುಂತಿ ಭೋಜರಾಜನ ಮಗಳ ಚಂದುಳ್ಳ ಹೆಣ್ಣ, ನೋಡಕ ಚಂದ ಕಾಣತಾಳ ಮಾವಿನ ಹಣ್ಣ. ಆನಂದ ಕೇಳಿಸ್ಬೋದು ಧಾರವಾಡ ಮಠ. ಹೌದಾ? ಮತ್ತ ಸೌಂಡ್ ನೀ ಮಾಡಬೇಕು ತಮ್ಮ ಮನಸ್ಸನ್ನ, ಇಡೀ ಊರಿಗೆ ಹಂದ್ರ ಹಾಕ್ಸಿ ಮಾಡು ಮದವಿಯನ್ನ.
ಎಣ ಎರದ ಸುರಗಿ ನೀರಣ್ಣ, ಇವನ ಕೈಯಾಗ ಕಟ್ಟುನು ಕಂಕಣ, ಕುಂತ ದೇವಿಗೆ ಕಟ್ಟುವಂತೆ ತಾಳಿನ. ನೋಡ, ಏನಾರ ಒಂದ್ ಮಾತಾಡ್ತಿರ್ತೇವಿ ಜಗಣ, ಅಪ್ಪಿ ತಪ್ಪಿ ಏನಾರ ಒಂದು ಮನುಷ್ಯ ಹತ್ಕೊಂಡ್ ಮಾತಾಡಿದ್ರು ನೀನು ಹೊಟ್ಟೆ ಹಾಕೋ, ನಾನು ಹೊಟ್ಟೆ ಹಾಕೊಂಡನಿ. ನಾವು ಹೊಟ್ಟೆ ಹಾಕೊಂಡ್ ಬಿಟ್ಟು ಬೇರೆ ಕಡೆ ಹಾಕೊಂಡಿದ್ದ ಕೈ ಇಲ್ಲಿ ಮಟ್ಟ ಎಲ್ಲಿ ಹೋಗಿದ್ದು ನಮ್ಮ ಬಾಳೆ. ಅದಕ್ಕೆ ಬೇಡ. ಈಗ ನಿನ್ನ ನನ್ನ ಜೋಡಿ ಹೆಂಗೈತಂದ್ರ ಹಳಬರ್ನು ಬಿಡ. ಈಗಿನ ಮಟ್ಟಿಗೆ ಯಾರು ಸುದ್ದ ಹಾಡಾರಿರ್ಲಿಲ್ಲ, ಎಲ್ಲ ಎದ್ದು ಡಮ್ಮಂಗ್ ಬುಸಕ ಏನ. ಅದಕ್ಕ ನನಗ ನಿನಗ ಅಂತಂದ್ರ ಭಜನಾ ಚಂದ ಅಕ್ಕಾವ. ಇದನ್ನ ಮುಂದುವರ್ಸ್ಕೊಂಡು ಹೋಗುದು. ಗಜಮ ತಗೋಣ, ಬಾಳ ಬಳತನಕ ಐತಿ ಮಾಡೋಣ ಗಜಮಾನ. ಈ ಪಾಂಡವಗ ಆಗ್ಲಿಲ್ರಿ ಒಟ್ಟ ಸಮಾಧಾನ, ಎರಡನೇ ಮದುವೆ ಆಗಾಕ ತಯಾರಾಗ್ಯಾನ. ಏ, ಪಾಂಡವಗ ಆಗ್ಲಿಲ್ರಿ ಒಟ್ಟ ಸಮಾಧಾನ, ಎರಡನೇ ಮದುವೆ ಆಗಾಕ ತಯಾರಾಗ್ಯಾನ. ಅಲ್ಲಿ ಎರಡನೇ ಮದುವೆ ಯಾರನ್ನ ಆದ? ಮಾದ್ರ ದೇಶನ ಮಾದ್ರಿನ ಮದುವೆ ಅಕ್ಕ ನಾವು ಎರಡನೇ ಮದುವೆ. ಏನ ಒಂದು ಮಾಡಿದ್ರು ಇವ್ರಿಗೆ ಸಾಲಲಿಲ್ಲ, ಅಲ್ಲಿ ಇನ್ನೊಂದು ಮದುವೆ ಮಾಡ್ಬೇಕಾಗಿ ಬಂತ. ಯಾರನ್ನ? ಮಾದ್ರ ದೇಶದ ಮಾದ್ರಿ ಮ್ಯಾಗ ಮನಸ್ಸು ಮಾಡ್ಯಾನ. ಈ ರೋಗಿಷ್ಠ ಮಗ ನನ್ನ ತಲೆ ಕೆಡಿಸಿ ಬಿಟ್ಟಾನ. ಯಾರ? ಪಾಂಡು. ಮಾಡಬೇಡ ಚಿಂತೆನ, ಒಪ್ಸಿನಿ ಶಲ್ಯರ ಚೆನ್ನ, ಸುಖವಾಗಿ ನಡೆಸಿಕೊಂಡ ಹೋಗೋ ಜೀವನ.